ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಹೀಗೆ ಸ್ಪಷ್ಟವಾಗಿ ನಮ್ಮೆಲ್ಲ ಜನರದ ಮೂಲಗಳನ್ನು ಹೇಳಿಕೊಟ್ಟಂಥ ಅಪ್ಪ ಬಸವಣ್ಣವರ ವಿಚಾರಗಳನ್ನು ಇವತ್ತಿಗೂ ಕೂಡ ಅನುಸರಿಸಲಿಕ್ಕೆ ಆಗ್ತಾ ಇಲ್ಲ. ಜಾತಿಯ ಪೆಡಂಬುತ್ತ ನಮ್ಮನ್ನು ತಿಕ್ಕಿ ಮುಕ್ಕಿ ಕಾಡ್ತಾ ಇದೆ. ಬದುಕುವುದ ಬದುಕು ಹಾಗೆಲ್ಲಂತೂ ಜಾತಿ ಇದ್ದದ್ದೇ, ಸ್ವತಃ ಕೂಡ ಜಾತಿ ನಮ್ಮನ್ನು ಕಾಡ್ತದೆ ಅಂತ ಅನ್ನೋದಕ್ಕೆ ಒಂದು ಘಟನೆಯನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ವರ್ಷಗಳ ಹಿಂದಿನ ಮಾತು. ನಮ್ಮ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಚಂದ್ರು ಅಂತ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದ. ಆತನಿಗೆ ನಾನಿರುವ ಊರಿನಲ್ಲಿಯೇ ಒಂದು ವಾಸ್ತವಕ್ಕೆ ಒಂದು ಸ್ಥಳವನ್ನು ಮಾಡಿಕೊಟ್ಟಿದ್ದೆ. ಬೇಸಿಗೆ ದಿನಗಳು, ನಮ್ಮಲ್ಲಿ ಕುದಿ ಬಾಳ, ಹೊರಗಡೆ ಮಲಗಲೇಬೇಕಂತ ಒಂದು ಸಂದರ್ಭ. ಪಾಪ ಹೊರಗಡೆ ಅಂಗಳದಲ್ಲಿ ತನ್ನ ಹೆಂಡತಿ ಒಂದು ಮುದ್ದಾದ ಮಗುವಿನ ಜೊತೆ ಆತ ಮಲಗಿದ್ದಾನೆ. ಗೊತ್ತಿಲ್ಲ ಯಾವತ್ತು ಏನಾಗಿದ್ದು ಗೊತ್ತಿಲ್ಲ. ಪಾಪ ರಾತ್ರಿ ಯಾವತ್ತೋ ಆ ಮಗುವಿಗೆ ಹಾವು ಕಚ್ಚಿಬಿಟ್ಟಿದೆ. ಆಮೇಲೆ ನೋಡ್ತಾನೆ ಮಗು ನಿಸ್ತೇಜಗೊಂಡಿದೆ. ಆತಗೆ ಭಯಗೊಂಡು ನೋಡೋಷ್ಟರಲ್ಲೇ ಹಾವು ಸಳಸಳ ಹರಿದು ಅಂತ ಒಂದು ಸದ್ದು. ಇದು ನೋಡಿ ಆತಂಕದಿಂದ ಆ ಕೂಸನ್ನ ತನ್ನ ಎದೆ ಮೇಲೆ ಹಾಕಿಕೊಂಡು ಬಂದ. ಸಹಜವಾಗಿ ನಾನು ಡಾಕ್ಟರ್ನ ಕಾಣಲಿಕ್ಕೆ ಆತನ ಜೊತೆಗೂಡಿ ಹೋದೆ. ಡಾಕ್ಟರ್ ಕದ ತಟ್ಟಿ ವಿಚಾರಿಸಲಾಗಿ ಗೊತ್ತಾಯಿತು ಆ ಮಗು ಸತ್ತು ಹೋಗಿ ಅದಾಗಲೇ ಒಂದು ತಾಸು ಆಗಿಬಿಟ್ಟಿದೆ. ನನಗೆ ದಿಕ್ಕು ತೋಚಿಲ್ಲ. ಪಾಪ ನಮ್ಮನ್ನೇ ನಂಬಿಕೊಂಡು ಬಂದಂಥ ಆ ಹುಡುಗನ ಮಗ ಹಸುಗೂಸು ಸತ್ತಾಗ ಸಹಜವಾಗಿ ನನಗೂ ನೋವಾಯಿತು, ನಮ್ಮ ಕುಟುಂಬದವರೆಲ್ಲರಿಗೂ ನೋವಾಯಿತು. ಅದರ ಮಣ್ಣು ಮಾಡುವ ಜವಾಬ್ದಾರಿ ಕೂಡ ನನ್ನ ಮೇಲೆ ಬಿತ್ತು. ನನಗೆ ಕೆಲವು ಶಿಷ್ಟಾಚಾರಗಳು ಗೊತ್ತಿಲ್ಲ, ಕಂದಾಚಾರಗಳನ್ನಿ ಅಥವಾ ಮೌಢ್ಯನ್ನಿ ಅವು ನನಗೆ ಗೊತ್ತಿಲ್ಲ. ಹಾಗಾಗಿ ಸಹಜವಾಗಿ ಊರವರು ಎಲ್ಲ ಕಡೆ ಹೇಗೆ ಮಣ್ಣು ಮಾಡ್ತಾರೋ, ನನ್ನ ಮನೆ ಎದುರಿಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಮಣ್ಣು ಮಾಡಲಿಕ್ಕೆ ಒಬ್ಬರನ್ನ ಕೇಳಿಕೊಂಡೆ. ಅವ್ರು ಹೇಳಿದ್ರು, ಇದು ನಮಗೆ ಕೇಳಲಿಕ್ಕೆ ಬರೋದಿಲ್ಲ, ಅಥವಾ ನಾವು ಇಂಥವ್ರ ಸ್ಥಳ ನಿಗದಿ ಮಾಡಿದರೆ ನಾವು ಅಲ್ಲಿ ಕುಣಿ ಅಗಿಬೋದು, ಆಮೇಲೆ ಶವವನ್ನು ಹೂಳ್ಬೋದು ಅಂತ ಹೇಳಿದರು. ಸರಿ, ಅವರಿಗೆ ಫೋನ್ ಹಾಯಿಸಿದೆ. ಊರಿನ ಚೌಧರಿ ಅಂತ ಅವ್ರನ್ನ ಕರೀತಾರೆ. ಫೋನ್ ಹಚ್ಚಿದಾಗ ಅವ್ರು ಹೇಳಿದ್ರು, ಮಗುವೊಂದು ಜಾತಿ ಯಾವುದು ಅಂತ ಕೇಳಿದ್ರು. ಮಗುವಿನ ಜಾತಿ ತಗೊಂಡೇನು ಮಾಡ್ತಾರೆ ಇವರು? ಸತ್ತಿದೆ, ಹೂಳ್ಬೇಕಾಗಿದೆ ಅಷ್ಟೇ, ಬೇಕಿದ್ರೆ ಅದಕ್ಕೆ ಚಾರ್ಜ್ ಕೇಳ್ಬೋದು, ಚಾರ್ಜ್ ಹೊರತುಪಡಿಸಿ ಜಾತಿ ಕೇಳ್ತಾರಲ್ಲ ಅಂತ ಅನಿಸ್ತು. ಓ ಆತ ಹಿರೇಮಠ ಅಂತ ಇದೆ ಅವರು, ಬಹುಶಃ ಐನರವರು, ಮಗು ಮಗು ಸಣ್ಣದಿದೆ, ಚಿಕ್ಕದಿದೆ ಅಂತ ನಾ ಹೇಳಿದೆ. ಇಲ್ಲ, ಅದೆಲ್ಲ ಇದ್ರೂ ಕೂಡ ನನ್ನ ವ್ಯಾಪ್ತಿಗೆ ಅದು ಬರೋದಿಲ್ಲ, ಇಂಥ ಒಬ್ಬ ಮಠಾಧೀಶರ ವ್ಯಾಪ್ತಿಗೆ ಅದು ಬರ್ತದೆ ಅಂತ.
ಮಠಾಧೀಶರ ವ್ಯಾಪ್ತಿಗೆ ಅಂದಾಗ ಸಹಜವಾಗಿ ಆ ಮಠಾಧೀಶನೇ ಪ್ರಶ್ನೆ ಮಾಡಿದೆ. ಈಗ ಒಬ್ಬ ಹುಡುಗ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ, ಆಕಸ್ಮಿಕವಾಗಿ ಮಗು ನಿನ್ನೆ ಹಾವು ಕಚ್ಚಿ ಸತ್ತು ಬಿಟ್ಟಿದೆ, ಅದರ ಶವ ಸಂಸ್ಕಾರ ಮಾಡಬೇಕು, ಪಾಪ ಆತನಿಗೆ ಯಾರೆಲ್ಲ ಹೆಂಡತಿ ಹೊರತುಪಡಿಸಿ ನಾವೇ ಆತಗೆ ದಿಕ್ಕಾಗಬೇಕು ಅಂತ ಹಂಗೆಲ್ಲ ಹೇಳಿದೆ. ಹೇಳಿದಾಗ ಅವರು ಕೂಡ ಸ್ವಲ್ಪ ಮೀನಾಮೇಷನೇ ಮಾಡಿದರು, ಸ್ವಲ್ಪನಕ್ಕಿಂತ ಹೆಚ್ಚಿ ಹೆಚ್ಚೆ ಅಂತನ್ನುವ ರೀತಿಯಲ್ಲಿ. ಅವರು ಐನೂರು ಅಂತ್ರಿ ಸರಿ, ಇಲ್ಲೇ ಇದ್ರನಪ್ಪ, ಆಯ್ತು ಇಲ್ಲೇ ಇದ್ರಿ ಅವರು, ಭಾಳ ವರ್ಷಗಳಿಂದಿದ್ರು, ಮತ್ತು ಹೆಂಡತಿ ಊರು ಅಂತ ಕೇಳಿದ್ರು. ಅವರು ಗದಗ ಜಿಲ್ಲೆ ಬೆಟ್ಟಗೇರಿಯಿಂದ ಬಂದರು, ನಮ್ಮಲ್ಲಿ ಸುಮಾರು ಒಂದು ವರ್ಷ ಎರಡು ವರ್ಷಗಟ್ಟಲೆ ಇಲ್ಲಿ ಇದ್ದಾರೆ, ಇದೇ ಊರ್ದಾರೆ, ಇದೇ ಊರಲ್ಲಿದ್ದಾರೆ ಅವರು. ಪಾಪ ಆಕಸ್ಮಿಕ ರಾತ್ರಿ ನಿನ್ನೆ ಮಗುವಿಗೆ ಎಲ್ಲ ಆಯ್ತು ಅಂತ. ಸರಿ, ಅವರು ಐನೂರು ಅಂತ ಹೇಳ್ತೀರಿ, ಆದರೆ ಇಲ್ಲಿ ನಮ್ದು ವಾತಾವರಣ ಹೇಗಿದೆ ನಮ್ಮ ಊರಲ್ಲಿ ಅಂದ್ರೆ, ಐನೂರಿದ್ರೂ ಕೂಡ ಅದು ಬೇರೆ ಪ್ರದೇಶದ ಅಥವಾ ಬೇರೆ ಜಿಲ್ಲೆಯ ಮಗುವಾಗಿದ್ದರಿಂದ ಅದು ಶವ ಸಂಸ್ಕಾರ ಮಾಡೋದು ಕಷ್ಟ ಅಂದ್ರು. ನನಗೆ ದಿಗ್ಭ್ರಮೆ ಇತ್ತು. ಆ ಸಣ್ಣ ಮಗುವನ್ನ ಸತ್ತಂತ ಶವನ ತಗೊಂಡು ಅವ್ರ ಊರಿಗೆ ಇಲ್ಲಿಂದ ಬೆಟ್ಟಗೇರಿಗೆ ಹೋಗ್ಲಿಕ್ಕೆ ಸಾಧ್ಯನಾ? ಅದು ಸಾಧುವಾದ ಮಾತಾ? ನಮ್ಮಲ್ಲೇ ಕೆಲಸ ಮಾಡಿದಂಥ ಹುಡುಗ, ಆತನ ಸಣ್ಣ ಮಗುವಿಗೆ ಈ ತರ ಆಗಿದೆ, ದುರ್ಘಟನೆ ಘಟಿಸಿ ಹೋಗಿದೆ, ಆತಂಕದ ಮೇಲೆ ಮತ್ತೊಂದು ಬರೆ ಹೇಳಿದ್ರು ಅಂತಂತಾರಲ್ಲ, ಆ ಥರ ಆಗ್ತದೆ ಪಾಪ. ಇದು ಎಲ್ಲ ಆಗ್ಲಿಕ್ಕೆ ಬಿಡಬಾರ್ದು ಅಂತ ಅನಿಸಿ ಮತ್ತೆ ನಾನು ಸಹಜವಾಗಿ ರಿಕ್ವೆಸ್ಟ್ ಮಾಡಿದೆ ಅವರಿಗೆ, ಅದು ಹಣ ಏನಿದ್ರೆ ಕೊಡ್ತೀವಿ, ಅದನ್ನು ಬೇಕಿದ್ರೆ ನೀವು ಅದು ಎದಕ್ಕನ ಹಾಕಿಕೊಳ್ರಿ ಅಂತ ಹೇಳಿದೆ. ಇಲ್ಲ, ಹಣದ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರು. ಸರಿ ಹೋಗ್ಲಿ, ಅದ್ರ ಅಕ್ಕಪಕ್ಕದಲ್ಲಿ ಜಂಗಮರು ಸಹವಾಸ ಬೇಡಪ್ಪ ಬಿಡತ್ತಾಗ, ಅಕ್ಕಪಕ್ಕದಲ್ಲಿ ಹೋಗಿ ಎಲ್ಲಾದ್ರೂ ಹಾಕಿದ್ರಂದ್ರೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಇದು ಇದು ವತನ್ದಾರಿ ಮನೆತನದವರಿಗೆ ಮಾತ್ರ ಇರ್ತಕ್ಕಂಥದ್ದು ಅಂದ್ರು. ನನಗೆ ಮತ್ತಷ್ಟು ಆಶ್ಚರ್ಯ ಆಯ್ತು. ಸರಿ, ಇಲ್ಲೂ ಬೇಡ, ಇನ್ನೊಂದು ಕಡೆ ಇದಿಲ್ಲ ಅಲ್ಲಿ ಆ ಪಕ್ಕದಲ್ಲಿ ಅಲ್ಲೇ ಅಂದೆ. ಓ, ಅದು ಈ ಊರವರಿಗೆ ಮಾತ್ರ ಅಂದ್ರು. ಅಲ್ಲ, ಅಲ್ಲಿ ಇವರು ಇವ್ರು ಜಂಗಮರು ಅದರ ಮತ್ತು ಲಿಂಗಾಯತ್ರಿ ಅಂತ ಹೇಳ್ತೀರಿ, ಇವ್ರನ್ನು ಕೂಡ ಇಲ್ಲಿ ಮಣ್ಣು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಏ ಇಲ್ಲ, ಸಾಧ್ಯ ಇಲ್ಲ ಸರ್ ಅಂತ ಹೇಳಿದ್ರು. ನನಗೆ ದಿಗ್ಭ್ರಮೆ ಆಯ್ತು. ಜಾತಿ ವ್ಯವಸ್ಥೆ ಕೇವಲ ತಳವರ್ಗದವರಿಗೆ ಮಾತ್ರ ಮಾಡ್ತಾರೆ, ಕೇವಲ ಅವರನ್ನು ಮಾತ್ರ ನಿರಾಕರಣೆ ಮಾಡ್ತಾರೆ, ಅವರಿಗೆ ಮಾತ್ರ ಅಪಮಾನ ಆಗುವ ರೀತಿಯಲ್ಲಿ ನಡ್ಕೊಳ್ತಾರೆ. ಅವರ ಶವನ ಸುಡ್ಲಿಕ್ಕೆ ಅಥವಾ ಶವನ ಉಳ್ಲಿಕ್ಕೆ ಯಾವುದೇ ಸ್ಥಳಗಳು ಇಲ್ಲ. ಕೆಲವೊಂದ್ಸಲ ಸರ್ಕಾರಿ ರಸ್ತೆಯಲ್ಲಿ ಅಂತ ಮಾಡಿದಂಥ ಉದಾಹರಣೆಗಳು ನಮ್ಮ ನಡುವೆ ಕಂಡು ಬರ್ತೇವೆ. ಅವರ ನಮ್ಮ ಈ ನಮ್ಮ ಈ ಲಿಂಗಾಯತರ ಪರಿಸ್ಥಿತಿ ಹೀಗಿರುವಾಗ ಇನ್ನು ಪಾಪ ಆ ತಳ ಸಮೂಹದ ಅವರ ನೋವು ಎಂಥದ್ದಿರ್ಬೋದು. ಅಕ್ಕ ಮಹಾದೇವಿ ತಾಯಿ ವಚನದಲ್ಲಿ ಬರ್ತದೆ ನೋಡ್ರಿ ಮಾತು, ನೊಂದವರ ನೋವ ನೋಯದವರೆತ್ತ ಬಲ್ಲರಂತ. ಆ ನೊಂದವರ ನೋವು ಬಹುಶಃ ಆ ಬಸವಣ್ಣನೇ ಬಲ್ಲ. ಇವರಿಗೆ ನಾನು ಎಷ್ಟು ಪರದಾಡಿದ್ರು ಕೂಡ ಸ್ಥಳಕ್ಕೆ ಸಿಗಲಿಲ್ಲ. ಕೊನೆಗೆ ಒಂದು ನಿರ್ಣಯ ಮಾಡಿದೆ.
ಅವರಿಗೆ ಕೇಳುವಂತೆ ಅಥವಾ ಅವರಿಗೆ ಆ ವಿಚಾರ ಮುಟ್ಟುವಂತೆ ಇಂಥ ಸ್ಥಳದಲ್ಲಿ ನಾವೇ ಈ ಹೆಣವನ್ನು, ಈ ಶವವನ್ನು ಹೂಳ್ತೀವಿ, ತಾಕತ್ತಿದ್ರೆ ಬಂದು ನಿಲ್ಲಿಸಲಿ, ಯಾರು ನಿಲ್ಲಿಸ್ತಾರೋ ಅವರ ಮಠದ ಮುಂದೆ ಅಥವಾ ಯಾರು ನಿಲ್ಲಿಸ್ತಾರೋ ಅವರ ಮನೆ ಹೊಸ್ತಿಲಲ್ಲಿಯೇ ಈ ಶವವನ್ನು ಇಡ್ತೀವಿ ಅಂತ ಹೇಳಿದಾಗ ಶವನ್ನು ಇಟ್ಟಿವಿ ಆ ಮಾತು ಬೇರೆ. ಆದರೆ ಇನ್ನೊಂದು ಆಶ್ಚರ್ಯ ಅಂದ್ರೆ ಈ ಶವದ ಕುಣಿಯನ್ನು ತೋಡ್ಲಿಕ್ಕೆ ಯಾವ ಮನುಷ್ಯರು ಬರಲಿಲ್ಲ. ಅವ್ರಿಗೆ ಕೇಳಿದೆ, ಬರ್ರಪ್ಪ ನಿಮ್ಗೆ ಕೂಲಿ ಕೊಡ್ತೀವಿ ತೋಡ್ಬ, ಇಲ್ರಿ ನಿಮ್ದೊಂದಾದ್ರೆ ಹೆಂಗನಾಯ್ತು, ಇದು ಮುಂದಿನ ಸಲ ಯಾರ್ದ ಸತ್ತಾಗ ನಮ್ಮನ್ನು ಕರೆಯೋದಿಲ್ಲ ಅವರು, ಯಾಕಂದ್ರೆ ನೀವು ಅವ್ರ ವಿರುದ್ಧವಾಗಿ ಹೊರಟಿದ್ದೀರಿ, ಅವರ ಎಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಆ ಸ್ಥಳ ಸ್ಥಳ ಕೂಡ ನೀವು ಮಾಡಕ್ಕೆ ರೆಡಿ ಇಲ್ಲ, ಅಥವಾ ಅವರು ಹೇಳಿದಂತಲ್ಲಿ ನೀವು ಒಯ್ಲಿಕ್ಕೆ ರೆಡಿ ಇಲ್ಲ. ಇವತ್ತು ಇದೊಂದು ಶವಕ್ಕಾಗಿ ನಾವು ಕುಣಿ ತೋಡಿದ್ರೆ ಮುಂದೆ ನಮಗೆ ಯಾರು ಸತ್ತಾಗ ಕೂಡ ನಮಗೆ ಕುಣಿ ತೋಡ್ಲಿಕ್ಕೆ ಕರೆಯೋದಿಲ್ಲ, ಹಾಗಾಗಿ ಬರೋಲ್ಲ ಅಂತ ಅವ್ರ ನಿರ್ಬಂಧ ನಮ್ಮ ಮೇಲೆ, ಅವರು ಕೂಡ ನಮ್ಮ ಮೇಲೆ ನಿರ್ಬಂಧ ಹಾಕಿದ್ರು. ಕೊನೆಗೆ ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥವ್ರ ಮನೆಯಲ್ಲಿ, ನಮ್ಮ ಮನೆ ನಮ್ಮ ಪ್ರೆಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗರು ನಾವೆಲ್ಲ ಸೇರಿ ಕುಣಿಯನ್ನು ತೋಡಿ ಇಡಬೇಕಾಯ್ತು. ನೋಡಿ, ಜಾತಿ ವ್ಯವಸ್ಥೆ ಒಂದೊಂದ್ಸಲ ಜಾತಿ ಜಾತಿ ಕೂಡ್ತವೆ ಅಂತ ಹೇಳ್ತಾರೆ, ಆದರೆ ಇಲ್ಲಿ ಲಿಂಗಾಯತರು ಮತ್ತು ಜಂಗಮರು ಎರಡೂ ಒಂದೇ ಅಂತ ಒಂದ್ ಕಡೆ ಹೇಳ್ತೀವಿ. ಆದ್ರೆ ಲಿಂಗಾಯತರಿಗೆ ಪ್ರತ್ಯೇಕವಾದಂಥ ಶವದ ಹೂಳುವ ಸ್ಥಳ ಮತ್ತು ಲಿಂಗಾಯತರಲ್ಲಿರ್ತಕ್ಕಂಥ ಇತರರಿಗೆ ಹೂಳುವ ಸ್ಥಳ ಮತ್ತು ವತಂದಾರಿ ಮಂತರಿಗೆ ಹೂಳುವ ಶವ ಶವ ಹೂಳುವ ಸ್ಥಳಗಳು, ಮತ್ತೆ ಪರವೂರವರಿಗೆ ಈ ಒಂದು ಊರಲ್ಲಿ ಜಾಗನೇ ಇಲ್ಲ ಅಂದ್ರೆ ಅರ್ಥ ಏನಿದು? ಎಲ್ಲಿಗೆ ಬಂತು ಈ ಸಮಾಜ? ಈ ಎಲ್ಲ ಮಾತು ಕೇಳಿದಾಗ ನನಗೆ ಪ್ರೊಫೆಸರ್ ಆರ್ ಕೆ ಉಡಿಗೆ ಅವರ ಹೇಳಿದ ಮಾತು ನನಗೆ ನೆನಪಾಗ್ತದೆ. ಕಲಬುರಗಿಯ ಶರಣಬಸವೇಶ್ವರ ದೇವಸ್ಥಾನ ಬಹುಶಃ ಎಲ್ಲರೂ ಗಮನಿಸಿರ್ಬೋದು. ಆ ದೇವಸ್ಥಾನದ ಹೊರಗಡೆ, ಆ ಕಂಪೌಂಡ್ ಹೊರಗಡೆ ಕೆಲವು ಜನ ಭಿಕ್ಷುಕರು ಕುಳಿತಿರ್ತಾರೆ, ಇನ್ನು ಕೆಲವರು ಲೆಪ್ರಸಿಗೆ ಒಳಗಿರ್ತಕ್ಕಂಥ ಕೆಲವು ರೋಗಿಗಳು ಕೂಡ ಕುಳಿತಿರ್ತಾರೆ. ಆ ರೋಗಿಗಳಲ್ಲಿ ನೋಡಿ ಅಂಥ ಅಂಥ ಇಬ್ಬರಲ್ಲಿ ಕೂಡ ಒಬ್ಬ ಒಬ್ಬನಿಗೆ ಆಲ್ರೆಡಿ ಲೆಪ್ರಸಿ ಆಗಿದೆ, ಇನ್ನೊಬ್ಬ ಕೂಡ ಆಕೆ ಕೂಡ ಅದ ಲೆಪ್ರಸಿ ರೋಗಕ್ಕೆ ಒಳಗಾಗಿದ್ದಾಳೆ. ಆಕೆ ಕೂಡುವಾಗ ಅಥವಾ ಇನ್ನೊಬ್ರು ಬಂದು ಕೂಡುವಾಗ ಆಕೆ ಹೇಳ್ತಾಳಂತೆ, ಏನಪ್ಪ ಯಾವ ಕುಲ ನಮ್ದು, ನೋಡಿ ಕೂಡಕ್ ಬರಲ್ಲ ಸ್ವಲ್ಪ ಆ ಕಡೆ ಸರಿ, ನಾನು ಹಿರೇಮಠದಾಕಿ, ನೀನು ಬಣಜಿಯರವ, ಸ್ವಲ್ಪ ಆ ಕಡೆ ಸಂದ್ ಸರ ಕುಂದ್ರಲಕ್ ಬರೋಲ್ಲ ಅಂತ ಅಂತಾರೆ. ಅಂದ್ರೆ ಜಾತಿ ವ್ಯವಸ್ಥೆ ನಮ್ಮ ಕೇವಲ ನಮ್ಮ ಮನಸ್ಸಿಗೆ ಅಂಟಿಲ್ಲ, ಮಿದುಳಿಗೂ ಜೊತೆಗೆ ನಮ್ಮ ಎಲುಬಿನ ಕಣ ಕಣದಲ್ಲಿ ಕೂಡ ಜಾತಿ ತುಂಬಿ ತುಳುಕ್ತಾ ಇದೆ. ನಾವೆಲ್ಲ ಒಂಥರ ಬಹುಶಃ ಮನುಷ್ಯ ರೂಪದಲ್ಲಿದ್ದೇವರು ಕೂಡ ನಾವು ಮೃಗಗಳಾಗಿದ್ದೇವೆ, ಮಾನವೀಯತೆಯನ್ನು ಮರೆತಿದ್ದೇವೆ. ಮಾನವೀಯತೆ ಮುಖ್ಯವಾಗಿ ಬೇಕು ನಮಗೆ.
ನಮಗೆ ಧರ್ಮ ಎಂಥದ್ದನ್ನು ಮಾನವೀಯ ಧರ್ಮದ ಮಾನವೀಯ ತಳಹದಿ ಮೇಲೆ ನಮಗೆ ಧರ್ಮ ಆಗ್ಬೇಕು ಹೊರತಾಗಿ ಬರೀ ಲಾಂಛನಗಳು, ಬರೀ ಆಚಾರಗಳು, ಮೌಢ್ಯಗಳು, ಪದ್ಧತಿಗಳು, ಆಚರಣೆಗಳು, ಮಡಿ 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 ಅಂತಕ್ಕಂಥವ್ರು ಮಡಿ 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 ಅಂತಕ್ಕಂಥದ್ದು ನಮ್ಮ ಧರ್ಮ ಆಗಬಾರ್ದು. ನಮ್ಮ ಯಾವುದೇ ಧರ್ಮಕ್ಕೆ ತಳಹದಿ ದಯೆ ಇರಬೇಕೆ ಹೊರತಾಗಿ ದಯ ಇಲ್ಲದಂಥ ಯಾವ ಧರ್ಮ ತಗೊಂಡು ಅದೇನು ಮಾಡ್ತೀರಿ? ಒಂದ್ ಕಡೆ ರಾಮ್ ಜಾಧವ್ ಅಂತ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವ್ರ ಗೆಳೆಯರು, ಅವ್ರು ಹೇಳ್ತಿದ್ರು, ಎಲ್ಲಿ ಲಿಂಗಾಯತರು ಅಲ್ಲಿ ಗೊಂದಲ, ಎಲ್ಲಿ ಲಿಂಗಾಯತರು ಅಲ್ಲಿ ಗೊಂದಲ, ಏಕೆಂದರೆ ಅಲ್ಲಿ ಬಸವಣ್ಣವರ ಅಭಾವ. ಬಸವಣ್ಣವರ ಅಭಾವ ಎಲ್ಲಿ ಇದೆಯೋ, ಬಸವಣ್ಣವರ ಚಿಂತನೆ, ಬಸವಣ್ಣವರ ಆದರ್ಶ, ಬಸವಣ್ಣವರ ಬದುಕು ಎಲ್ಲಿ ಇದೆಯೋ ಖಂಡಿತವಾಗಿಯೂ ಅಲ್ಲಿಯೂ ಇಂಥ ಗೊಂದಲಗಳಿಗೆ ಕಾರಣ ಇರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ಬಸವಣ್ಣವರ ಛಾಪ್ ಇಲ್ವೋ, ಎಲ್ಲಿ ಬಸವಣ್ಣವರ ವ್ಯಕ್ತಿತ್ವದ ಒಂದು ಆಶ್ರಯದಲ್ಲಿ ನಾವಿಲ್ವೋ ಅಂತಲ್ಲಿ ಗೊಂದಲಗಳಿರ್ತವೆ, ಸಣ್ಣತನ ಇರ್ತದೆ, ಕುಬ್ಜತನ ಇರ್ತದೆ, ಅಲ್ಲಿ ಎಲ್ಲರಿಗೂ ಬೆಕ್ಕಸ ಬೆರಗಾಗುವಂತಹ ಅನೇಕ ಸಂಗತಿಗಳು ಇರ್ತವಂತ ಹೇಳ್ತಾ, ದಯವಿಟ್ಟು ನಮ್ಮ ತುಡಿತ ಬಸವಣ್ಣನವರ ಕಡೆ ಇರಲಿ, ನಮ್ಮ ಮಿಡಿತ ಬಸವಣ್ಣನ ಹೃದಯವನ್ನೇ ಮಿಡಿತಿರ್ಲಿ, ಬಸವಣ್ಣನ ಚಿಂತನೆಗಳನ್ನೇ ಮಿಡಿತಿರ್ಲಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.